ನಾವು ಹನ್ನೆರಡು ಜನ ಆಯ್ಕೆಯಾಗಿದ್ದೀವಿ. ನಾನು ಸುಮಾರು ಆರು ಬಾರಿ ಅಂದರೆ ಮೂವತ್ತು ವರ್ಷ ನಿರ್ದೇಶಕಳಾಗಿ ಐದು ಬಾರಿ ಅಧ್ಯಕ್ಷಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ನೆಚ್ಚಿನ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವ ಮತ್ತು ನಮ್ಮ ಎಲ್ಲ ಪ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರು, ನಮ್ಮ ಪಂಚಾಯ ನಮ್ಮ ಒಂದು ರೈತರ ಸೇವಾ ಸಹಕಾರ ಸಂಘದ ಸದಸ್ಯರುಗಳು, ಮತ್ತು ಎಲ್ಲ ಡೆಪಾಸಿಟ್ ಇರ್ತಕ್ಕಂಥವ್ರು ಇರ್ಬೋದು, ಮತ್ತು ಹಿರಿಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು, ನಿರ್ದೇಶಕರುಗಳು ಎಲ್ಲರೂ ಸಹ ನನಗೆ ಸಪೋರ್ಟಾಗಿ ನಿಂತು ಈ ಒಂದು ಸಂಘದ ಅಧ್ಯಕ್ಷಳಾಗಿ ಐದನೇ ಬಾರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಚುನಾವಣೆಯೂ ಸಹ ಅವಿರೋಧವಾಗಿ ನಾವು ಹನ್ನೆರಡು ಜನ ಆಯ್ಕೆಯಾಗಿದ್ದೀವಿ. ಎಲ್ಲರ ಒಂದು ಸಪೋರ್ಟು, ಎಲ್ಲರ ಒಂದು ಸಹಕಾರದೊಂದಿಗೆ ಈ ಒಂದು ಚುನಾವಣೆ ನನ್ನನ್ನು ಅಧ್ಯಕ್ಷಳಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಆಭಾರಿಯಾಗಿರ್ತೀನಿ.
ಮೇಡಮ್, ಹೊಸ ಹೊಸ ನಿರ್ಣಯಗಳು ಏನಾದ್ರು ಇದಾವೆ ಈ ಬಾರಿ ಏನೋ ಐದನೇ ಬಾರಿ?
ಈ ಸರಿ ನಮಗೆ ನಾವು ಏನಂತಂದರೆ ಜಾಗದ ಒಂದು ಸ್ವಲ್ಪ ಜಾಗ ಇರೋ ಕಡೆ ಎಲ್ಲ ನಾವು ಚೌಟ್ರಿ ಮತ್ತು ಕಾಂಪ್ಲೆಕ್ಸ್ಗಳು ಎಲ್ಲವನ್ನ ಮಾಡಿದ್ದೀವಿ. ಆದರೆ ಈಗ ನಾವು ಸ್ವಲ್ಪ ಅದು ಸಿ ಎ ಸೈಟ್ಗಳನ್ನ ಕೊಂಡ್ಕೊಂಡು ಅದರಲ್ಲಿ ಸ್ವಲ್ಪ ಒಳ್ಳೊಳ್ಳೆಯ ಒಂದು ಕಟ್ಟಡಗಳನ್ನ ಕಟ್ಟಿ, ಮತ್ತು ವಾಣಿಜ್ಯ ಕಟ್ಟಡಗಳಿರ್ಬೋದು, ಮತ್ತು ಅದ್ರ ಜೊತೆಗೆ ರೇಷನ್ ಪಾಯಿಂಟ್ಗಳನ್ನ ಮಾಡ್ತಾ ಇದ್ದೀವಿ. ಸುಮಾರು ಹನ್ನೆರಡುವರೆ ಸಾವಿರ ರೇಷನ್ ಕಾರ್ಡ್ಗಳಿಗೆ ನಾವು ರೇಷನನ್ನು ಕೊಡ್ತಾ ಇದ್ದೀವಿ. ಫ್ರೀ ರೇಷನ್ ಆಗಿರೋದ್ರಿಂದ ಯಾರೂ ಬೇರೆಯವರು ಪ್ರೈವೇಟವರು ತಗೊಳಕ್ಕೆ ರೆಡಿ ಇಲ್ಲ, ಎಲ್ಲರೂ ಸಹ ನಮ್ಮ ಸೊಸೈಟಿಗೆ ಬರ್ಕೊಡ್ತಾ ಇದ್ದಾರೆ. ಸೊ ಅದರಿಂದ ನಾವು ಹೋಲ್ಸೇಲ್ ಒಂದು ರೇಷನ್ ಒಂದು ಉಗ್ರಾಣಗಳನ್ನ ಮಾಡಿ ಅಲ್ಲಿ ಕ ಸ್ಟೋರ್ ಮಾಡುವಂತಹ ಒಂದು ಕೆಪಾಸಿಟಿ ಇರ್ತಕ್ಕಂಥ ಬಿಲ್ಡಿಂಗ್ಗಳನ್ನ ಕಟ್ಟಬೇಕು. ಮತ್ತು ರೇಷನ್ಗಳನ್ನ ಕೊಡುವಂತಹ ನಮ್ಮ ಏನು ಬಿ ಪಿ ಎಲ್ ಕಾರ್ಡು ದಾರರು ಇರ್ತಾರೋ ಅವ್ರಿಗೆ ರೇಷನನ್ನು ಕರೆಕ್ಟಾಗಿ ಕೊಟ್ಟು ಒಂದು ಏನು ಯೋಜನೆಗಳಿದೆ ಅವೆಲ್ಲ ಕೊಡಿಸ್ಬೇಕನ್ನೋದೇ ಒಂದು ಉದ್ದೇಶ ಆಗಿದೆ. ಸುಮಾರು ಕಡೆ ನಾವು ಒಂದು ಪೆಟ್ರೋಲ್ ಬಂಕು ಮತ್ತು ಹೋಲ್ಸೇಲ್ ಅಂಗಡಿಗಳನ್ನ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಮತ್ತು ರೈತರಿಗೆ ಏನೇನು ಸಹಾಯ ಸಹಕಾರ ಸಿಗುತ್ತೋ ಎಲ್ಲವನ್ನ ಮಾಡಬೇಕು. ಮತ್ತು ಲೋನ್ಗಳನ್ನ ಕೊಡಬೇಕು, ಆಭರಣ ಸಾಲಗಳಿದೆ, ಮತ್ತು ಝೀರೋ ಪರ್ಸೆಂಟು ತ್ರೀ ಪರ್ಸೆಂಟು ರೈತರಿಗೆ ಐವತ್ತು ಲಕ್ಷ ತನಕ ನಾವು ಸಾಲದ ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ. ಅವರ ಒಂದು ಏನು ಆಧಾರದ ಮೇಲೆ ನಾವು ಸಾಲವನ್ನು ಕೊಡ್ತೀವಿ, ಅದು ಕರೆಕ್ಟಾಗಿ ನೋಡಿಕೊಂಡು ನಾವು ಕೊಡಬೇಕಾಗುತ್ತೆ. ಇವತ್ತು ಏನು ವ್ಯವಸಾಯ ಮಾಡ್ತಾರೋ ಅದ್ರ ಕರೆಕ್ಟಾಗಿ ನಾವು ಸಾಲದ ಸೌಲಭ್ಯ ಝೀರೋ ಪರ್ಸೆಂಟಲ್ಲಿ ಕೊಡಬೇಕಾಗತ್ತೆ. ಇವೆಲ್ಲ ನಾವು ನೋಡಿಕೊಂಡು ನಾವು ಪ್ರಾಮಾಣಿಕವಾಗಿ ಸೊಸೈಟಿಯ ಕೆಲಸವನ್ನು ನಮ್ಮ ಎಲ್ಲ ನಿರ್ದೇಶಕರುಗಳು ನಾವುಗಳು ಮಾಡ್ತಾ ಇದ್ದೀವಿ.
ಎಷ್ಟು ಷೇರುದಾರರಿದ್ದಾರೆ ಮೇಡಮ್ ಒಟ್ಟಾರೆ?
ನಮ್ಮಲ್ಲಿ ಏಳು ಸಾವಿರ ಷೇರುದಾರರಿದ್ದಾರೆ.
ಎಷ್ಟು ವಹಿವಾಟು ನಡೀತಾ ಇದೆ?
ವಹಿ ವರ್ಷಕ್ಕೆ ನಮ್ಮದು ಸಾವಿರದ ಇನ್ನೂರು ಕೋಟಿ ವಹಿವಾಟುಗಳು ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಗೆ ನಮಗೆ ಡೆಪಾಸಿಟು ಮುನ್ನೂರು ಕೋಟಿ ಇದೆ. ಅದ್ರ ಜೊತೆಗೆ ಲಾಭಾಂಶ ಲಾಸ್ಟ್ ಇಯರು ಆರು ಕೋಟಿ ಚಿಲ್ಲರೆ ಆಗಿತ್ತು.
ಲಾಭಾಂಶ?
ಈ ಸರಿ ಎಂಟು ಕೋಟಿ ಚಿಲ್ಲರೆ ಆಗುವಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ.
Thank you madam, congratulation.
Thank you madam.